ಸ್ನೇಹಿತರೆ, ಇದು ಮಾರಸಂದ್ರ ಮತ್ತು ಕರ್ತಮಲೆ ಟೋಲ್ ಮಧ್ಯೆ ಇರುವಂಥ ಒಂದು ರಾಜಕಾಲುವೆ. ಇದು ಸಹ Arkavati ನದಿಯ ಒಂದು ಕಾಲುವೆ. ಈ ಕಡೆ ಅರ್ಧಶಳ್ಳಿ ಕೆರೆ ಆದ ನಂತರ ಬರುವಂಥ ಇದೆ ಈ ಕೊಲ್ತೂರು ಕೆರೆ. ಈ ಮಾರಸಂದ್ರ ಬೆಳೆದಂತೆ ಇಲ್ಲೂ ಕೂಡ ಇದು ಪಂಚಾಯಿತಿ ಬಂದು ಅರಕೆರೆ ಗ್ರಾಮ ಪಂಚಾಯಿತಿ ಬರ್ತೈತೆ. ಇಲ್ಲೂ ಕೂಡ ಯಾವ ರೀತಿ ಐತೆ ಅಂದರೆ ಸಿಕ್ಕಾಪಟ್ಟೆ ಕಸ ತಂದಾಕ್ತಾರೆ. ಇಲ್ಲಿ ಕಸ ತಂದಾಕೋದನ್ನೆಲ್ಲ ದೂರು ಕೊಟ್ಟು ಸ್ವಲ್ಪ ಗಿರೀಶ್ ಅಂತ ಸಾಮಾಜಿಕ ಹೋರಾಟಗಾರರು, ಪರಿಸರವಾದಿಗಳು, ಕಾನೂನು ವಿದ್ಯಾರ್ಥಿ, ಈ ಸಂಬಂಧಪಟ್ಟಂಗೆ ಸಾಕಷ್ಟು ಬಾರಿ ಸಂಬಂಧಪಟ್ಟಂಥ ಅರಕೆರೆ ಗ್ರಾಮ ಪಂಚಾಯಿತಿಗೆ ದೂರು ನೀಡ್ತಾರೆ. ಇದ್ರ ಬಗ್ಗೆ ಏನಾದರೂ ಒಂದು ಕ್ರಮ ತಗೊಳ್ಳಿ, ಹಿಂಗೈತೆ, ನೀರು ಹಾಳಾಗೋಗ್ತೈತೆ, ಕೆರೆಗೆ ಹೋದರೆ ತುಂಬ ಕಸ ಬೀಳ್ತೈತೆ ಅಂತ. ಆದರೆ ಅವರು ಇಲ್ಲಿವರೆಗೂ ಪಂಚಾಯಿತಿಯ PDO ಯಾವುದೇ ರೀತಿಯ ಕ್ರಮ ತಗೊಂಡಿರಲ್ಲ. ನೋಡಿ, ಇಲ್ಲೂ ಕೂಡ ಒಂದು ಎರಡನೆಯ Arkavati ನದಿಯ ಹೋರಾಟಕ್ಕೆ ಮನ್ನಣೆ ಆಗ್ತಿದೆ ಮುಂದಿನ ದಿನಗಳಲ್ಲಿ. ಯಾಕಂದರೆ ನೀರು ಸಂಪೂರ್ಣ ಕಲುಷಿತ ಆಗಿ ನೀರು ಬರ್ತಾಯಿದೆ. ಇಲ್ಲಿ ಬರೀ ನೀರು ಕಲುಷಿತ ಅಷ್ಟೇ ಅಲ್ಲ, ಇಲ್ಲಿ ಇಂಥ ವೇಸ್ಟ್ ಬೀಳ್ತೈತೆ ಅನ್ನೋಂಗಿಲ್ಲ, ಪ್ರತಿಯೊಂದು ವೇಸ್ಟ್ ಕೂಡ ಬೀಳ್ತೈತೆ. ಹಿಂಗೆ ದೂರು ನೀಡ್ಬೇಕಾದ್ರೆ ಒಂದ್ಸರಿ PDO ಅವ್ರು ಹೇಳಿದ್ರಂತೆ ಅವ್ರಿಗೆ, ನಿಮಗೆ ಬರೀ ದೂರು ಕೊಟ್ಟರೆ ಆಗಲ್ಲ, ಯಾರು ಹಾಕ್ತಾರೆ ಅನ್ನೋದನ್ನ ನಮಗೆ ಮಾಹಿತಿ ಕೊಡಿ, ಅವ್ರ ಜೊತೆ ನಮಗೆ ವಿಡಿಯೋ ಕೊಡಿ ಅಂತ ಕೇಳಿದ್ರಂತೆ. ಆ ವಿಡಿಯೋನ ಗಿರೀಶ್ ಅವರು ಮೊನ್ನೆ ಒಂದು ಸ್ನೇಹಿತರು ರಮೇಶ್ ಅಂತ ಒಂದು ವಿಡಿಯೋ ಮಾಡಿ ಹಾಕಿದ್ರು. ಯಾವುದೋ ಒಂದು ಬೊಲೆರೋ ಗಾಡಿ ತನ್ನ ಕಸನ ತಂದು ಇದೇ ರೋಡಿನ ಮುಂದೆ ಒಂದು ಕಿಲೋಮೀಟ್ರ್ ಮುಂದೆ ಹಾಕ್ತಾಯಿದ್ರು. ಅದನ್ನು ತಂದು ವಿಡಿಯೋ ತೊಗೊಂಡು ಅವರು ಕಂಪ್ಲೇಂಟ್ ಕೊಟ್ಟಾಗ ಅವ್ರು ಹೇಳ್ತಾರಂತೆ, ನಾವು ಅದನ್ನ ಕ್ಲೀನ್ ಮಾಡಿಬಿಟ್ಟಿದ್ದೀವಿ ಕಸ ಹಾಕಿರೋದನ್ನ ಅಂತ. ನಾವು ಕೇಳ್ತಾ ಇರೋದು ಕ್ಲೀನ್ ಮಾಡಿರೋ ಕಸ ಅಲ್ಲ. ಆಮೇಲೆ ಅದೇ ನಮ್ಮ ಗಿರೀಶ್ ಅವರು ಒಬ್ಬರು ಯಾರೋ ಪವನ್ ಆಚಾರ್ಯನವ್ರು ಫೋನ್ ಮಾಡಿ ಹೇಳ್ತಾರಂತೆ, ನಮ್ಮಲ್ಲಿ ತುಂಬ ನಾವು ಹೆಚ್ಚಾಗಿ ನಾವು ಕಸ ಬಗ್ಗೆ ಕೇರ್ ತಂದ ಇದ್ದೀವಿ, ನೀವು ಈ ಥರ ಎಲ್ಲ ದೂರು ಮಾಡೋದು ಸರಿ ಇಲ್ಲ ಅಂತ ಹೇಳಿದ್ರಂತೆ. ನಾವು ಕೊಟ್ಟಿರೋ ದೂರು ಕಾನೂನಾತ್ಮಕವಾಗೈತೆ, ಅಂದರೆ ಗಿರೀಶ್ ಕೊಟ್ಟಿರೋ ದೂರು ಕಾನೂನಾತ್ಮಕವಾಗೈತೆ, ನೀವೇನಾದ್ರು ಇದ್ದಿದ್ರೆ ಕಾನೂನು ಕ್ರಮ ತಗೊಬೋದು ಅಂತ ನಾವು ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀವಿ. ಆಮೇಲೆ ಅದು ಹೇಳ್ತಾರಂತೆ, 50 ಲಕ್ಷ ನಾವು ಕಸನ ಸ್ನೇಹಿತರೆ, ಹಾಗೆ ಇದನ್ನು ಈ ರಸ್ತೆಯ ಇದು ಈ ಬದಿ, ಇನ್ನೊಂದು ರಸ್ತೆಯ ಇದೇ ಕೆರೆಯ ಇನ್ನೊಂದು ಬದಿ ಹೋಗೋಣ, ಅಲ್ಲಿ ನೋಡೋಣ ಬನ್ನಿ.
ನೋಡಿ ಸ್ನೇಹಿತರೆ, ಅದೇ ಕೆರೆ ಕಾಲುವೆ, ರಾಜಕಾಲುವೆ ಇದು ಇನ್ನೊಂದು ಬದಿ. ಹಾಗೆ ಆಗಲೇ ಹೇಳ್ತಾ ನಿಮ್ಗೆ ಹೇಳಿದೆ, ನಾವು ಕಸಕ್ಕೋಸ್ಕರ 50 ಲಕ್ಷ ನಾವು ಖರ್ಚು ಮಾಡ್ತೀವಿ, ಯಾರು ಹೇಳಲ್ಲ ನಾವು ಹೇಳ್ತೀವಿ ಅಂತ ಫೋನ್ ಮುಖಾಂತರ ಯಾರೋ ಪವನ್ ಆಚಾರ್ಯನವರು ಗಿರೀಶ್ ಅವರಿಗೆ ಹೇಳ್ತಾರಂತೆ. ಅವ್ರು 50 ಲಕ್ಷ ಹೆಂಗೆ ಯೂಸ್ ಮಾಡ್ತಾರೆ ಅಂದರೆ, ಕಸ ಹಾಕಿ ಈ ಥರ ಬೆಂಕಿ ಇಡೋದಕ್ಕೆ 50 ಲಕ್ಷ ಖರ್ಚಾಗ್ತೈತೆ ಅನಿಸುತ್ತೆ. ಅವ್ರು ಕ್ಲೀನ್ ಮಾಡೋಂಗಿದ್ದಿದ್ರೆ 50 ಲಕ್ಷದಲ್ಲಿ ಇದೆಲ್ಲ ಇಷ್ಟು ಕ್ಲೀನ್ ಆಗ್ತಾಯಿತ್ತು. ಅವ್ರಿಗೆ ಕಸ ಬಿದ್ರೇ ದುಡ್ಡು ಖರ್ಚು ಮಾಡೋಕ್ಕೆ ಆಗೋದು ಅನಿಸ್ತೈತೆ. ಅವ್ರು 50 ಲಕ್ಷ ಒಂದು ಕ್ಯಾಮ್ರಾ ಹಾಕ್ಸೋಕ್ಕಾಗಲ್ವಾ? ಎಲ್ಲಿ ಇಂಪಾರ್ಟೆಂಟ್ ಜಾಗ ಇರ್ತೈತೆ ಅದ್ರಲ್ಲಿ ಒಂದು 50 ಇದಾಕಕ್ಕಾಗಲ್ಲ. ಇಲ್ಲಿ ನಿನ್ನೆ ಮೊನ್ನೆ ತುಂಬ ಹೆಚ್ಚು ಕಸ ಬಿದ್ದೈತೆ ಅಂತ ಯಾರೋ ಸ್ನೇಹಿತರು ನಿನ್ನೆ ಹೇಳಿದ್ರು, ಬನ್ನಿ ಸರ್ ಇಲ್ಲೊಂದು ನಿಮ್ಮ ಅರ್ಕಾವತಿ ಗ್ರೂಪಲ್ಲಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀರಾ, ಇದೊಂದು ಕಸದೊಂದು ವೀಡಿಯೋ ಮಾಡಿ ಹಾಕಿ ಅಂತ ಹೇಳಿದ್ರು. ನಾವು ಅದಕ್ಕೋಸ್ಕರ ಬಂದ್ವಿ. ಆದರೆ ನಿನ್ನೆ ಯಾರೋ ಬೆಂಕಿ ಇಟ್ಟಿದ್ದಾರೆ. ಇಲ್ಲಿ ಬೆಂಕಿಯಲ್ಲೆಲ್ಲ ಈ ಕಸ ಹಾಕಿದ್ರೆ ಎತ್ತಲ್ಲ, ಬೆಂಕಿ ಇಡ್ತಾರೆ ಅಷ್ಟೇ. ಆ ಬೆಂಕಿ ಇಟ್ಟರೆ ನಾವು ಎತ್ತಿದ್ದೀವಿ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ತಾರೆ. ಈ ರೀತಿಯಾಗಿ ಇವರು 50 ಲಕ್ಷನ ವರ್ಷಕ್ಕೋ ಇಲ್ಲ ತಿಂಗಳಿಗೋ ಗೊತ್ತಿಲ್ಲ, 50 ಲಕ್ಷನ ಕಸಕ್ಕೋಸ್ಕರ ಖರ್ಚು ಮಾಡ್ತಾರೆ. ಯಾರು ಅರಕೆರೆ ಪಂಚಾಯತಿಯವರು. ಅವರು ಬಾಯಿ ಮುಖಾಂತರ ಹೇಳಿರೋದು, ಯಾವುದೇ ರೀತಿ ನಮ್ಮ ಹತ್ರ ಆಧಾರ ಇಲ್ಲ, ಮೌಖಿಕವಾಗಿ ಹೇಳಿರುವಂಥದ್ದನ್ನ ನಾವು ಇಲ್ಲಿ ಹೇಳ್ತಾ ಇರೋದು. ನೋಡಿ, ಇನ್ನೂ ಹೊಗೆ ಕೂಡ ಇಲ್ಲಿ ಆರ್ತಾ ಇದೆ. ಬೆಂಕಿ ಇಕ್ಕಿದ್ದಾರೆ, ನಿನ್ನೆ ಬೆಂಕಿ ಇಕ್ಕಿದ್ರೆ ಸಾಕ್ಷಿ. ಇನ್ನೂ ಇಲ್ಲಿ ಹೊಗೆ ಕೂಡ ಆರ್ತಾ ಇದೆ. ನಮ್ಮ ಸಾಮಾನ್ಯ ಜನ ಕೂಡ ನೀವು ಕೇಳಬೇಕು, ನಮ್ಮ ಪ್ರತಿ ಪಂಚಾಯತಿಯಲ್ಲಿ ಎಷ್ಟು ಬಜೆಟ್ ಏನೇನು ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಬೇಕಾದ್ರೆ ಇವ್ರು ಹೇಳ್ತಾರೆ ಅಂದರೆ ನಿಮ್ಗೆ 5 ಲಕ್ಷ ಕೊಡ್ತೀವಿ, ನೀವು ಕಸ ಬೀಳಂಗೆ ನೋಡ್ಕೊಳ್ರಿ ಅಂತ. ನಮಗೆ ಇವರು 5 ಲಕ್ಷ ಕೊಡೋದು ಬೇಕಾಗಿಲ್ಲ. ನೀವೇನಾದ್ರು ಮಾಡೋಂಗಿದ್ರೆ ಇಂಥ ಜಾಗಗಳಲ್ಲೆಲ್ಲ ಕ್ಯಾಮ್ರಾ ಹಾಕಿ. ಯಾಕಂದರೆ ಇದು ಅರ್ಧೇಶ್ವರಿಂದ ಕೆರೆಯಿಂದ ಕೋಡಿ ಬರುವಂಥ ನೀರು ಇದು ಮುಂದೆ ಒಂದು 2 ಕಿಲೋಮೀಟ್ರಲ್ಲಿ ಕೊಲ್ತೂರು ಕೆರೆ, ಕೊಲ್ತೂರು ಕೆರೆ ಅಲ್ಲ ಚಿಕ್ಕದು, ಕೊಲ್ತೂರು ಕೆರೆ ಐತೆ. ಆ ಕೆರೆಗೆ ಹೋಗುವಂಥ ರಾಜಕಾಲುವೆ ಇದು. ಇದು ಕೂಡ ಅರ್ಕಾವತಿ ನದಿಯ ಒಂದು ಭಾಗವಾದಂಥ ಕಾಲುವೆ ಬರ್ತೈತೆ. ಅದರಿಂದ ನಮ್ಮ ಪ್ರತಿಯೊಬ್ಬ ಜನಗಳಲ್ಲೂ ನಿಮ್ಮ ತೆರಿಗೆ ಹಣ ಏನು ಖರ್ಚಾಗ್ತೈತೆ, ಪಂಚಾಯತ್ಗಳು ಏನು ಯೂಸ್ ಮಾಡ್ತವ್ರೆ ಅನ್ನೋದ್ರ ಬಗ್ಗೆ ಕೇಳಬೇಕು. ಈಗ ವಾರ್ಷಿಕ ಎಷ್ಟು ಸರಿಯಾಗಿ ಗೊತ್ತಿಲ್ಲ, ಅವ್ರು ಮಾತಾಡ್ತಾ ಹೇಳಿದ್ರಂತೆ 50 ಲಕ್ಷ ನಾವು ಖರ್ಚು ಮಾಡ್ತೀವಿ ಅಂತ. 50 ಲಕ್ಷ ರೂಪಾಯಿಗಳನ್ನ ನೀವು ಕಸಕ್ಕೋಸ್ಕರ ಖರ್ಚು ಮಾಡೋಂಗಿದ್ರೆ ಇದನ್ನು ಕ್ಲೀನಿಂಗ್ ಅಂತ ಮಾಡ್ತೀರಾ, ಬೆಂಕಿ ಇಟ್ಬಿಡ್ತೀರಾ, ನೀವು 50 ಲಕ್ಷ ಖರ್ಚು ಮಾಡ್ತೀರಾ ಅಂತ ನಮಗೆ ಅನುಮಾನ ಇದೆ. ದಯಮಾಡಿ ಇದ್ರ ಬಗ್ಗೆ ನಮಗೆ ಸೂಕ್ತವಾದಂಥ ಉತ್ತರ ಸಿಗಬೇಕು. 50 ಲಕ್ಷ ಕಸಕ್ಕೋಸ್ಕರ ಏನೇನು ಮಾಡ್ತೀರಾ, ವರ್ಷಕ್ಕೋ ಎಷ್ಟಕ್ಕೆ ಅಂತ ಹೇಳ್ಬಿಟ್ಟು.
Rupees 250 received on PhonePe.
ಆಮೇಲೆ ಇಲ್ಲಿ ಈ ಕಸ, ಇಲ್ಲಿ ಕೋಳಿ ಕಸ ಕೂಡ ಇಲ್ಲಿ ತುಂಬ ಬೀಳ್ತೈತೆ, ಅವನು ಕೂಡ ಇಲ್ಲಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಇಂಥ ಕಸ ಇಲ್ಲ ಅನ್ನಂಗಿಲ್ಲ, ಪ್ರತಿಯೊಂದು ಕಸನೂ ಐತೆ. ಇದು ನಿಜವಾಗ್ಲೂ ನೀರಿನ ರಾಜಗಾಲುವೆ, ಇದು ಅರ್ಧೇಶಳಿ ಕೆರೆ ನೀರು ಹರಿಯುವಂಥ ರಾಜಗಾಲುವೆ. ನೋಡಿ, ನಿನ್ನೆ ಯಾರೋ ನಮಗೆ ತಿಳಿಸಿದ್ರು, ತುಂಬ ಕಸ ಇದೆ, ಬಂದು ಇದು ಮಾಡಿ ಕ್ಲೀನ್ ಮಾಡಿಸಿ ಪಂಚಾಯತಿಗೆ ಹೇಳಿ ಅಂತ ಹೇಳಿದ್ರು. ನಿನ್ನೆ ಬಂದು ಬರೋಕ್ಕಾಗಿಲ್ಲ ವೀಡಿಯೋ ಮಾಡೋದಕ್ಕೆ. ನೋಡಿ, ನಿನ್ನೆ ರಾತ್ರಿ ಬೆಂಕಿ ಇಟ್ಟು ಎಲ್ಲ ಸುಟ್ಟಾಕಿದ್ದಾರೆ. ಇವಾಗ ಇದ್ರ ಬಗ್ಗೆ 50 ಲಕ್ಷ ಇದು ಮಾಡ್ತಾರೆ, ಏನೋ ಬಿಲ್ 50 ಲಕ್ಷದಲ್ಲಿ ಇದು ಒಂದು ಕ್ಲೀನಿಂಗ್ ಅಂತ ಬಿಲ್ ಮಾಡ್ತಾರೆ ಅನಿಸ್ತೈತೆ. ದಯಮಾಡಿ ಮಾಡೋದು ಮಾಡ್ತೀರ, ಬೆಂಕಿ ಇನ್ನೂ ಫುಲ್ಲು ಅಂಟಿಲ್ಲ ನೋಡಿ, ಇಲ್ಲೆಲ್ಲ ಅರ್ಧಂಬರ್ಧ ಬೆಂಕಿ ಇಟ್ಟಿದೆ. ದಯಮಾಡಿ ತುಂಬ ಬೆಂಕಿ ಇಟ್ಬಿಟ್ರೆ ನಿಮಗೆ ಕೆಲಸ ಕಮ್ಮಿ ಬೀಳ್ತೈತೆ. ನೋಡಿ, ಇನ್ನೂ ಎಲ್ಲ ಬಟ್ಟೆ ಎಲ್ಲ ಹಾಗೇ ಇದೆ. ಬಂದು ಕ್ಲೀನಾಗಿ ಬೆಂಕಿ ಇಡಿ, ಆದರೆ ಕ್ಲೀನ್ ಮಾಡಿ. ಯಾಕಂದರೆ ನಿಮಗೆ ವಾರ್ಷಿಕ ಸುಮಾರು 50 ಲಕ್ಷ ಏನೋ ನೀವು ಬಜೆಟ್ ಇದೆ ಅಂತ ಒಂದು ಮಾಹಿತಿ ಮೌಖಿಕವಾಗಿ ಒಬ್ರು ಯಾರೋ ಹೇಳಿದ್ದಾರಲ್ಲ ನಮ್ಮ ಗಿರೀಶ್ ಅವ್ರಿಗೆ. ಅದರಿಂದ ಬೆಂಕಿ ಕೂಡ ನೀವು ಇಟ್ಟಿರೋ ಬೆಂಕಿ ಕೂಡ ಪೂರ್ತಿ ಆಗಿಲ್ಲ. ಆದರೆ ದಯಮಾಡಿ ತಾವು ಕ್ಲೀನ್ ಮಾಡಿ, ಇಲ್ಲ ಅನ್ನೋದಾದರೆ ಕಡೆ ಪಕ್ಷ ಬಂದು ಕ್ಲೀನ್ ಬೆಂಕಿಯನ್ನು ಇಡಿ. ಬೆಂಕಿ ಇಟ್ಟರು ಕೂಡ ಅದು ಕೂಡ ಪರಿಸರದ ಮೇಲೆ ಗಾಳಿ ವಾಯು ಮಾಲಿನ್ಯ ಆಗ್ತೈತೆ. ಇನ್ನು ಅದಕ್ಕೆ ಬೇರೆ ವಾಯು ಮಾಲಿನ್ಯ ಆದಮೇಲೆ ಅದಕ್ಕೆ ಬೇರೆ ಸ್ವಲ್ಪ ಬಜೆಟಲ್ಲಿ ದುಡ್ಡು ಎತ್ತಿಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೀರ ಅನಿಸ್ತೈತೆ. ದಯಮಾಡಿ ಸೂಕ್ತವಾದ ಪರಿಸರ ಉಳಿಸೋಕೆ ಮುಂದಿನ ಜನಾಂಗಕ್ಕೆ, ಮುಂದಿನ ಪೀಳಿಗೆಗೆ ಅಂತ ಈ ಮುಖಾಂತರ ಕೇಳೋಕ್ಕೆ ಇಷ್ಟಪಡ್ತೀವಿ. ಇದು ಕೂಡ Arkavati ನದಿಯ ಒಂದು ಕಾಲುವೆ. ಇದು ಈ ಪಂಚಾಯಿತಿ ಇನ್ನೊಂದು ಒಳ್ಳೆಯ ಸುದ್ದಿ ಅಂದರೆ, ನಾವು ಕಸದಲ್ಲಿ ಈ ಕ್ಯಾಪಲ್ಲಿ ಕೂಡ ನಾವು 1 ರೂಪಾಯಿ ಅಂದರೆ ಪ್ಲಾಸ್ಟಿಕ್ ಬಾಟ್ಲು ಬರುತ್ತಲ್ಲ, ಅದರಲ್ಲೂ ಕೂಡ 1 kgಗೆ 5 ರೂಪಾಯಿ 6 ರೂಪಾಯಿ ಕೊಟ್ಟು ತಾಂತೀವಿ ಅಂತ ಹೇಳ್ತಾರೆ. ದಯಮಾಡಿ ಯಾವ ರೀತಿ ತಂದ್ಕೊಡೋದು ಬೇಡ. ಯಾರಾದ್ರು ನೋಡಿ ಏನೇನೋ ಪ್ಲಾಸ್ಟಿಕ್ ಡಬ್ಬಗಳೆಲ್ಲ ಬಿದ್ದಿದೆ. ನಿಮ್ಮ ಹಿಂದೆ ಒಂದು ಯಾವುದೋ ವೀಡಿಯೋ ನೋಡಿದೆ, ಮಾದರಿ ಪಂಚಾಯಿತಿ ಅರಕೆರೆ ಪಂಚಾಯಿತಿ ಅಂತ ನೋಡಿ, ಇಲ್ಲೆಲ್ಲ ಪ್ಲಾಸ್ಟಿಕ್ ಡಬ್ಬ ಇದೆ. ಒಂದು ಯಾರನ್ನ ಸ್ವಲ್ಪ ಲೇಬರ್ಸ್ ಇಟ್ಬಿಟ್ಟು ಎಲ್ಲ ತಂದು ಮಾರ್ಕೊಬೋದು, ಈ ಪಂಚಾಯತಿಗೆ ಆದಾಯ ಬರ್ತೈತೆ. ಹಿಂಗೆ ಬೆಂಕಿ ಇಟ್ಟು ಸುಡೋ ಬದಲು. ಯಾಕಂದರೆ ಪ್ರತಿಯೊಂದು ಡಬ್ಬ ಕೂಡ ನಾವು ಕೊಂಡ್ಕೊತೀವಿ ಅಂತ ನಾನು ಅಲ್ಲಿ ಮಾಜಿ ಅಧ್ಯಕ್ಷರು ಹೇಳಿದ್ದು ಗ್ಯಾಪ್ನ ಒಂದು ವೀಡಿಯೋದಲ್ಲಿ ನೋಡಿದೆ. ದಯಮಾಡಿ ಇಲ್ಲಿ ನೀವು ಈ ನಿಮ್ಮ ಅರಕೆರೆ ಪಂಚಾಯಿತಿ ವ್ಯಾಪ್ತಿಯ ಈ ಮಾರಸಂದ್ರ ಮತ್ತು ಕರ್ತಬಳ ಗೇಟ್ ಮಧ್ಯೆ ಇರುವಂತಹ ಈ ರಾಜಗಾಲಿಗೆ ಬಂದರೆ ನಿಮಗೆ ಕಮ್ಮಿ ಅಂದ್ರೂ ನೋಡಿ ತುಂಬ ಕ್ಯಾಪ್ಗಳು, ಪ್ಲಾಸ್ಟಿಕ್ ಕ್ಯಾಪ್ಗಳು ಎಲ್ಲ ಸಿಗ್ತೈತೆ. ಪಂಚಾಯಿತಿ ಆದಾಯ ಡಬಲ್ ಆಗ್ತೈತೆ ಇಲ್ಲಿ ಬಂದು ಹಾಯ್ಕೊಂಡ್ರೆ. ದಯಮಾಡಿ ವೇಸ್ಟ್ ಮಾಡದೆ ಪ್ಲಾಸ್ಟಿಕ್ನ. ಏನು ನೀವು ಹಿಂದೆ ನಿಮ್ಮ ಪಂಚಾಯಿತಿ ಇದರಲ್ಲಿ ಹೇಳಿದ್ದೀರಾ, ನಮ್ಮ ಪಂಚಾಯಿತಿ ತುಂಬ ಶುಚಿ ಪಂಚಾಯಿತಿ, ನಮ್ಮ ಪಂಚಾಯಿತಿಯಲ್ಲಿ ಯಾವುದೇ ರೀತಿಯಾದಂತಹ ವೇಸ್ಟ್ ಮಾಡಲ್ಲ, ಪ್ಲಾಸ್ಟಿಕ್ನು ಕೂಡ ನಾವು ಖರೀದಿ ಮಾಡ್ತೀವಿ ಅಂತ. ನೋಡಿ ಇಲ್ಲೆಲ್ಲ ಪ್ಲಾಸ್ಟಿಕ್ ಜಾಸ್ತಿ ಬಿದ್ದಿದೆ. ಬಂದು ಬೆಂಕಿ ಇಡೋದು ಬಿಟ್ಟು ಎತ್ಕೊಂಡು ಕೆಜಿಗೆ ಇಷ್ಟೊಂದು ಏನು ಕೊಡ್ತೀರಾ ಅದನ್ನು ಪಂಚಾಯಿತಿ ಅಭಿವೃದ್ಧಿಗೋಸ್ಕರ ಬೆಳೆಸ್ಕೊಬೇಕು ಅಂತ ಕೇಳ್ಕೊತಾ ಇದ್ದೀವಿ. ದಯಮಾಡಿ ನಮ್ಮ ಪರಿಸರ ಉಳಿಸ್ಬೇಕು, ನಮ್ಮ ಜಲ ಮಾಲಿನ್ಯ ತಪ್ಪಿಸ್ಬೇಕು, ವಾಯು ಮಾಲಿನ್ಯ ತಪ್ಪಿಸ್ಬೇಕು ಅಂತ ಈ ಮುಖಾಂತರ ನಾವು ಕೇಳೋಕ್ಕೆ ಇಷ್ಟಪಡ್ತೀವಿ. Arkavati ನದಿ ಹೋರಾಟ ಸಮಿತಿ ಎಲ್ಲರಿಗೂ ಧನ್ಯವಾದಗಳು.